ದಾಂಡೇಲಿಯ ನಗರ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಶಾಂತಿಪಾಲನಾ ಸಭೆ. ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಹೆಸರಾಗಿರುವ ಮೊಹರಂ ಹಬ್ಬವನ್ನು ಎಲ್ಲರೂ ಶಾಂತಿ ಹಾಗೂ ಪರಸ್ಪರ ಸೌಹಾರ್ದಯುತವಾಗಿ ಆಚರಿಸಬೇಕೆಂದು ದಾಂಡೇಲಿಯ ಪೊಲೀಸ್ ವೃತ್ತ ನಿರೀಕ್ಷಕರಾದ ಭೀಮಣ್ಣ ಎಂ ಸೂರಿ ಅವರು ಕರೆ ನೀಡಿದರು. ಅವರು ಇಂದು ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ದಾಂಡೇಲಿ ನಗರ ಪೊಲೀಸ್ ಠಾಣೆಯಲ್ಲಿ ನಡೆದ ಮೊಹರಂ ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ನಮ್ಮ ದೇಶದಲ್ಲಿ ಹಬ್ಬಗಳು ಭಾವೈಕ್ಯತೆಯ ಸಂಕೇತವಾಗಿದೆ. ಎಲ್ಲರೂ ಸೇರಿ ಸಮಸ್ಯೆಯಾಗದಂತೆ ಹಬ್ಬವನ್ನು ಆಚರಿಸಬೇಕು. ಆಯಾಯ ಮೊಹರಂ ಸಮಿತಿಯವರು ವಿಶೇಷ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡು ಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಬೇಕು. ಸರ್ಕಾರದ ನಿಯಮಾವಳಿಯಂತೆ ಹಬ್ಬವನ್ನು ಆಚರಿಸಬೇಕು. ಮೆರವಣಿಗೆಯ ಸಂದರ್ಭದಲ್ಲಿ ಸುಗಮ ವಾಹನ ಸಂಚಾರಕ್ಕೆ ಅಡಚಣೆಯಾಗದಂತೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು. ಏನಾದರೂ ಸಮಸ್ಯೆಗಳಾದಂತಹ ಸಂದರ್ಭದಲ್ಲಿ ತಕ್ಷಣವೇ ಇಲಾಖೆಯನ್ನು ಸಂಪರ್ಕಿಸಬೇಕು, ಇಲ್ಲವೇ ಇಲಾಖೆಗೆ ಮಾಹಿತಿಯನ್ನು ನೀಡಬೇಕೆಂದು ಕರೆ ನೀಡಿ, ಹಬ್ಬದ ಆಚರಣೆಗೆ ರೂಪಿಸಲಾದ ನಿಯಮಾವಳಿಯ ಬಗ್ಗೆ ವಿವರಣೆಯನ್ನು ನೀಡಿದರು. ಮೊಹರಂ ಕೇಂದ್ರ ಸಮಿತಿಯ ಅಧ್ಯಕ್ಷರಾದ ಯು.ಎಸ್. ಪಾಟೀಲ್ ಅವರು, ಹಿಂದೂ ಮುಸ್ಲಿಂ ಧರ್ಮ ಬಾಂಧವರು ಸಾಮರಸ್ಯದಿಂದ ಮೊಹರಂ ಹಬ್ಬವನ್ನು ಆಚರಿಸಿಕೊಂಡು ಬರುತ್ತಿದ್ದಾರೆ. ಸರ್ಕಾರದ ನಿಯಮಾವಳಿಯಂತೆ ಈ ಬಾರಿಯೂ ಮೊಹರಂ ಹಬ್ಬವನ್ನು ಅತ್ಯಂತ ಶಾಂತಿಯುತವಾಗಿ ಆಚರಿಸಲಾಗುವುದು ಎಂದರು. ಹೆಸ್ಕಾಮಿನ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ನಾಯಕ ಅವರು ಇಲಾಖೆಯ ನಿಯಮಾವಳಿಯಂತೆ ಸಹಕರಿಸಲಾಗುವುದು ಎಂದರು. ನಗರಸಭೆಯ ವ್ಯವಸ್ಥಾಪಕರಾದ ಪರಶುರಾಮ್ ಶಿಂದೆ ಅವರು, ಮೊಹರಂ ಹಬ್ಬದ ಆಚರಣೆಗೆ ಎಂದಿನಂತೆ ನಗರಸಭೆಯು ಸಂಪೂರ್ಣ ಸಹಕಾರವನ್ನು ನೀಡಲಿದೆ. ನಗರದ ರಸ್ತೆಯ ಅಲ್ಲಲ್ಲಿ ಇರುವ ಹೊಂಡಗಳನ್ನು ಮುಚ್ಚಲು ಕೂಡ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದರು. ಉಪ ವಲಯಾರಣ್ಯಾಧಿಕಾರಿ ಸಂದೀಪ್ ನಾಯ್ಕ್ ಅವರು ಮೊಹರಂ ಹಬ್ಬಕ್ಕೆ ಉರುವಲು ಕಟ್ಟಿಗೆಗೆ ಸಂಬಂಧಿಸಿದಂತೆ ಮೇಲಾಧಿಕಾರಿಗಳ ಅನುಮತಿಯನ್ನು ಪಡೆದುಕೊಳ್ಳಬೇಕು ಎಂದರು. ಸಭೆಯಲ್ಲಿ ಪ್ರಮುಖರಾದ ದಾದಾಪೀರ್ ನದಿಮುಲ್ಲಾ, ರಫೀಕ್ ಹುದ್ದಾರ್, ಸಂದೇಶ್ ಎಸ್ ಜೈನ್, ಚನ್ನಬಸಪ್ಪ ಮುರುಗೋಡ್ ಮೊದಲಾದವರು ತಮ್ಮ ತಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಸಭೆಯಲ್ಲಿ ವಿವಿಧ ಮೊಹರಂ ಸಮಿತಿಯ ಪದಾಧಿಕಾರಿಗಳು ಸೇರಿದಂತೆ ನಗರದ ಇನ್ನಿತರ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಪಿಎಸ್ಐಗಳಾದ ಐಆರ್ ಗಡ್ಡೇಕರ್ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಯಲ್ಲಪ್ಪ ಎಸ್ ವಂದಿಸಿದರು. ಜಗದೀಶ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಹೆಸರಾದಂತಹ ಹಬ್ಬ. ಇಲ್ಲಿ ಜಾತಿ, ಮತ, ಪಂಥ ಯಾವುದೂ ಇಲ್ಲ. ಇದನ್ನು ಹಿಂದೂಗಳು, ಮುಸ್ಲಿಮರು ಜೊತೆಗೆ ಸೇರಿ ಆಚರಿಸುವಂತಹ ಹಬ್ಬ. ನೀವು ನೋಡ್ತೀರಿ, ಈ ಮೊಹರಮ್ಮದಲ್ಲಿ ಎಲ್ಲಿ ಪಂಜಾಗಳು ಕುಂತಿರ್ತಾವ, ಆ ಪಂಜಾಗಳಿಗೆ ಭೇಟಿ ಹೋಗುವಂಥದ್ದು, ಅಲ್ಲಿ ಸಕ್ರೆ ಊದಿಸುವಂಥ ಕಾರ್ಯಕ್ರಮ. ಈಗ ಗುರು ಅವರು ಹೇಳಿದರು, ಪಂಜ ಹೋಗ್ತಿರ್ತಂದ್ರೆ ಪಂಜಾದಕ್ಕೆ ಅಡ್ಡ ಮಲಗಿ ಪಂಜ ಮೇಲೆ ದಾಟಿಸುವಂಥದ್ದು. ಇದನ್ನು ಹಿಂದೂಗಳು ಮತ್ತು ಮುಸ್ಲಿಮರು ಎರಡೂ ಸೇರಿ ಭಾವೈಕ್ಯತೆಯಿಂದ ಆಚರಿಸ್ತಾರೆ. ಹಾಗಾಗಿ ಇಲ್ಲಿ ಈ ಒಂದು ಹಬ್ಬವನ್ನು ಆಚರಿಸುವಂತಹ ಸಂದರ್ಭದಲ್ಲಿ ನಾವು ಪೊಲೀಸ್ ಇಲಾಖೆಯಿಂದ ಕೆಲವೊಂದು ನಿಯಮಗಳನ್ನು ಅಥವಾ ಸೂಚನೆಗಳನ್ನು ಹೇಳ್ತೇವೆ. ಯಾಕಂತಂದ್ರೆ ಶಾಂತಿ ಸುವ್ಯವಸ್ಥೆ ಕಾಪಾಡುವುದು ಪೊಲೀಸ್ ಇಲಾಖೆಯ ಆದ್ಯ ಕರ್ತವ್ಯ. ಹಾಗಾಗಿ ಹಬ್ಬ ವಿಜೃಂಭಣೆಯಿಂದ ಆಗಬೇಕು, ಶಾಂತಿ ರೀತಿಯಿಂದ ಜರುಗಬೇಕು, ಯಾವುದೇ ಅವಘಡಗಳು ಸಂಭವಿಸಬಾರದು. ಅವಘಡಗಳು ಸಂಭವಿಸಬಾರದು ಅಂತಂದ್ರೆ ನಾವೇನು ಹೇಳ್ತೇವೆ, ಕಮಿಟಿಯವರಿಗೆ ಮುಂಚಿತವಾಗಿ ನಿಮ್ಗೆ ಬಂದು ನಾವು ಭೇಟಿ ಆಗ್ತೇವೆ. ನೀವು ಈ ಸರಿ ಪಂಜಾಗಳನ್ನು ಕುಂದಿಸ್ತೀರಾ, ಹಬ್ಬ ಆಚರಣೆ ಮಾಡ್ತೀರಾ? ಹೌದು ಸರ್, ಮಾಡ್ತೀವಿ. ಹಾಗಾದರೆ ನಮಗೆ ಕೆಲವೊಂದು ಮಾಹಿತಿಗಳನ್ನು ನೀವು ಸಲ್ಲಿಸಿರಿ ಅಂತ ನಿಮ್ಗೆ ಕೇಳ್ತೇವೆ. ಈ ಉಸ್ತುವಾರಿ ಯಾರು ಹೊತ್ತಿರ್ತೀರಿ ಅವ್ರದ್ದು ಜವಾಬ್ದಾರಿ ಇರ್ತದೆ. ಏನು, 24 ಗಂಟೆಗಳ ಕಾಲ ಅದನ್ನು ಕಾಯಬೇಕು. ಯಾವುದೇ ಒಬ್ಬ ದುಷ್ಟ ವ್ಯಕ್ತಿ ಬಂದು ಅದನ್ನು ಹಾನಿಗೊಳಿಸಬಾರ್ದು. ಹಾನಿಗೊಳಿಸುವುದರಿಂದ ಭಾವೈಕ್ಯತೆ ಹಾಳಾಗ್ತದೆ, ಮನಸ್ತಾಪಗಳು ಉಂಟಾಗ್ತವೆ. ಅದಾಗಬಾರ್ದು ಅಂತಂದ್ರೆ ಅದನ್ನು ಸಂರಕ್ಷಣೆ ಮಾಡಬೇಕು, ಕಾಯಬೇಕು. ಕಾಯೋದರ ಜೊತೆಗೆ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ನೀವು ಕಲ್ಪಿಸ್ಬೇಕಾಗ್ತದೆ. ಏನು, ಆ ಪಂಜಾಬ್ ಕುಂದಿಸಂಥ ಮಕಾನ್ ಅಂತ ನೀವೇನು ಹೇಳ್ತೀರಿ, ಅದಕ್ಕೆ ವಿದ್ಯುತ್ ಸಂಪರ್ಕ ಇದೆ ಇಲ್ಲ, ವಿದ್ಯುತ್ ಹೋದಂಥ ಸಂದರ್ಭದಲ್ಲಿ ಬೇರೆ ತಾತ್ಕಾಲಿಕ ದೀಪದ ವ್ಯವಸ್ಥೆ ಇದೆ ಇಲ್ಲೋ, ಮತ್ತು ಅದರ ಜೊತೆಗೆ 24 ಗಂಟೆಗಳ ಕಾಲ ಅದನ್ನು ಹೋಗಿ ಬರ್ತಕ್ಕಂಥ ಜನರಿಗೆ ಅಲ್ಲಿ ಏನು ಸೇವೆಯ ಭಾಗ್ಯ ಇರ್ತದೆ ಅದನ್ನು ಒದಗಿಸೋದಕ್ಕೆ ಸ್ವಯಂ ಸೇವಕರು ಇರುವಂತೆ ನೋಡ್ಕೋಬೇಕಾಗ್ತದೆ. ಮತ್ತು ಬರ್ತಕ್ಕಂಥವರಿಗೆ ನೀವು ಸಾಲಿನ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಯಾವಾಗಾದರೂ ಬರ್ಬೋದು, ಸಾಯಂಕಾಲ ಬರ್ಬೋದು, ಜನರು ತಮಗೆ ಅನುಕೂಲ ಆದ ರೀತಿಯೊಳಗೆ ಬಂದು ಭೇಟಿ ಕೊಟ್ಟು ಹೋಗ್ತಾರೆ. ಹಾಗಾಗಿ ಅಲ್ಲಿ ಸಾಲಿನ ವ್ಯವಸ್ಥೆಯನ್ನು ಮಾಡಬೇಕು, ಸ್ವಯಂ ಸೇವಕರನ್ನು ನೇಮಿಸ್ಕೊಳ್ಬೇಕು. ಮತ್ತು ನೀವು ಯಾವತ್ತು ಅದನ್ನು ಪ್ರತಿಷ್ಠಾಪನೆ ಮಾಡ್ತೀರಿ, ಯಾವ ಮಾರ್ಗದಲ್ಲಿ ಅದನ್ನು, ಈಗ ಹೇಳಿದ್ರು ನಮ್ಮ ರಫೀಕ್ ಉದ್ದವರು ಹೇಳಿದ್ರು, ಆಯಾ ಓಣಿಯಲ್ಲಿ ಎಬ್ಬಿಸ್ಬಿಟ್ಟು ಸಂಚಾರ ಮಾಡಿ ಮತ್ತೆ ಹೊಳ್ಳಿ ಪ್ರತಿಷ್ಠಾಪನೆ ಮಾಡ್ತೇವೆ ಅಂತೇಳಿ ಅದನ್ನು ಕೂಡ ನಮ್ಗೆ ಹೇಳಬೇಕಾಗ್ತದೆ. ಎಲ್ಲ ಈಗ 39/7 ಅಂತಂದರೆ ನಾವೆಲ್ಲ ಪಂಜಗಳಿಗೆ, ಎಲ್ಲ ಮಕಾನ್ಗಳಿಗೆ ಸಿಬ್ಬಂದಿಯನ್ನು ಕೊಡೋದಕ್ಕೆ ಆಗೋದಿಲ್ಲ. ಆಗೋದಿಲ್ಲ ಅನ್ನೋದಕ್ಕಾಗಿ ನಿಮ್ಮದು ಅಧ್ಯಕ್ಷರು, ಉಪಾಧ್ಯಕ್ಷರು ಇವರೆಲ್ಲ ನಾವು ಸಂಪರ್ಕದಲ್ಲಿ ಇರ್ತೇವೆ, ನಿಮ್ಮ ಸ್ವಯಂ ಸೇವಕರು ಸಂಪರ್ಕದಲ್ಲಿ ಇರ್ತೇವೆ, ಸ್ವಯಂ ಸೇವಕರನ್ನು ನೇಮಿಸಿ ಅಂತ ಹೇಳ್ತೇವೆ. ಅದ್ರ ಜೊತೆಗೆ ಪಾಟೀಲ್ ಸರ್ ಹೇಳಿದ್ರು, ಬ್ಯಾಚ್ ವ್ಯವಸ್ಥೆಯನ್ನು ಮಾಡ್ಕೋಬೇಕು, ಬ್ಯಾಚ್ ಹೊಂದಿರಬೇಕು. ಯಾಕಂದ್ರೆ ನಾವು ಬಂದಂಥ ಸಂದರ್ಭದಲ್ಲಿ ಆ ಬ್ಯಾಚ್ನವರು ಇದ್ದರೆ ನಮ್ಮ ಐಡೆಂಟಿಫೈ ಆಗ್ತಾರೆ, ಇವರು ಈ ಪಂಚಾಯತ್ಗೆ ಸಂಬಂಧಪಟ್ಟಂಥವ್ರು, ಈ ಮೊಹರಂ ಕಮಿಟಿಗೆ ಸಂಬಂಧಪಟ್ಟಂಥವ್ರು. ಅವ್ರಿಗೆ ಕರೆದ್ಬಿಟ್ಟು ಹೇಳ್ತೇವೆ, ನೋಡಪ್ಪ ಈ ಥರ ಇದೆ, ಈ ಥರ ಮಾಡ್ಕೊಳ್ಳಿ ಅಂತ ಹೇಳ್ತೇವೆ. ಅಥವಾ ನಿಮಗೆ ನಿಮ್ಮಲ್ಲೇ ಐಡೆಂಟಿಫೈ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಬ್ಯಾಚ್ ವ್ಯವಸ್ಥೆ ಇರಲಿ. ಮತ್ತು ರಫೀಕ್ ಉದ್ದಾರು ಹೇಳಿದ್ರು, ಮಾರ್ಗವನ್ನು ನಾವು ಮೊದಲೇ ನಿಗದಿಪಡಿಸ್ಕೊಳ್ಬೇಕು. ಯಾಕೆ ಮಾರ್ಗ ನಿಗದಿಪಡಿಸ್ಕೊಳ್ಬೇಕು ಅಂತಂದರೆ, ನೀವು ಒಂದು ಮಾರ್ಗವನ್ನು ನಮಗೆ ನಿಗದಿಪಡಿಸಿ ಹೇಳಿದರೆ ಆ ಮಾರ್ಗದಲ್ಲಿ ನಾವು ಸೂಕ್ತವಾದಂತಹ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಇನ್ನು ನೀವು ಮಾರ್ಗದಲ್ಲಿ ಮೆರವಣಿಗೆಯನ್ನು ತೆಗೆದುಕೊಂಡು ಹೋಗುವಂಥ ಸಂದರ್ಭದೊಳಗೆ ಸಾಧ್ಯ ಇದ್ದಷ್ಟು ನಿಮ್ಮ ಮೆರವಣಿಗೆ ರಸ್ತೆಯ ಎಡಬದಿಗೆ ಇರಬೇಕು. ರಸ್ತೆಯ ಎಡಬದಿಗೆ ನೀವು ಸಾಗಬೇಕಾಗ್ತದೆ. ಇದರಿಂದ ಏನಾಗ್ತದೆ, ಎದುರಿಗೆ ಬರ್ತಕ್ಕಂಥವ್ರು, ಹಿಂದಿಂದ ಬರ್ತಕ್ಕಂಥವ್ರಿಗೆ, ಸಾರ್ವಜನಿಕರಿಗೆ ವಾಹನ ಸಂಚಾರ ಮಾಡೋದಕ್ಕೆ ಅನುಕೂಲ ಆಗ್ತದೆ. ನಿಮ್ಮ ಪ್ರೊಸೆಷನಿಗೆ ನಾವು ಅಡಚಣೆ ಮಾಡೋದಿಲ್ಲ. ನಿಮ್ಮ ಕಾರ್ಯಕ್ರಮ ಜಾಗ್ತಾ ಇರಬೇಕು, ಕಾರ್ಯಕ್ರಮ ಹೋಗ್ತಾ ಇರಬೇಕು. ಅದರ ಜೊತೆ ಜೊತೆಗೆ ಸಾರ್ವಜನಿಕರಿಗೆ ಸಂಚಾರಕ್ಕೆ ಸುಗಮವಾಗಿ ಸಂಚಾರ ಆಗುವ ರೀತಿಯಲ್ಲಿ ನೀವು ನಿಮ್ಮ ಸ್ವಯಂ ಸೇವಕರ ಮುಖಾಂತರ, ಎಲ್ಲನೂ ಪೊಲೀಸ್ನವರೇ ಮಾಡೋಕ್ಕಾಗೋದಿಲ್ಲ ಅಂತ ಪಾಟೀಲ್ ಸರ್ ಹೇಳಿದ್ರು. ಯಾಕೆ ಹೇಳಿದ್ರು ಅಂದ್ರೆ, ಸೂಕ್ಷ್ಮವಾಗಿ ಹೇಳಿದ್ರು ಅವರು. ನಮ್ಮ ಜವಾಬ್ದಾರಿ, ನಾವು ನಮ್ಮ ದೇವರನ್ನ ಇಡ್ತೀವಿ, ನಮ್ಮ ಪಂಚ ಇಡ್ತೀವಿ ಅಂದ್ರೆ ಅದನ್ನ ಮೆರವಣಿಗೆ ತೆಗೆಯುವಂಥದ್ದು ನಾವು ತೆಗೆದ ಮೇಲೆ ಅದನ್ನ ಹೊಳ್ಳಿ ಮತ್ತೆ ತಗೊಂಡ್ಬರ್ತಕ್ಕಂಥದ್ದು, ವಿಸರ್ಜನೆ ಮಾಡ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಅಂತ ಹೇಳಿದ್ರು. ಅದ್ರ ಜೊತೆ ಜೊತೆಗೆ ಸಾರ್ವಜನಿಕರಿಗೆ ಸಂಚಾರಕ್ಕೆ ತೊಂದರೆ ಆಗದ ರೀತಿಯಲ್ಲಿ ನಿಮ್ಮ ಸ್ವಯಂ ಸೇವಕರು ಮುಂದೆ ಮತ್ತು ಹಿಂದೆ ಇದ್ದು ವೆಹಿಕಲ್ಗಳನ್ನ, ವಾಹನಗಳನ್ನ ನಿಲ್ಲಿಸುವುದು, ಬಿಡುವುದು ಮಾಡ್ತಾ ಇರಬೇಕು. ಅದ್ರ ಜೊತೆಗೆ ನಮ್ಮ ಪೊಲೀಸ್ ಸಿಬ್ಬಂದಿ ಸಾಧ್ಯ ಇದ್ದರೆ ನಾವು ಕೊಟ್ಟಿರ್ತೇವೆ. ನಮ್ಮ ಪೊಲೀಸ್ ಸಿಬ್ಬಂದಿರು ನಿಮಗೆ ಕೊಡ್ತಾರೆ. ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗೆ ಸಹಕಾರದೊಂದಿಗೆ ನೀವು ನಿಮ್ಮ ಮೆರವಣಿಗೆಯನ್ನು ನಡೆಸಬೇಕು. ಮತ್ತು ಪಂಜಾಗಳನ್ನು, ಮಕಾನ್ಗಳನ್ನು ನಿರ್ಮಾಣ ಮಾಡ್ಕೊಳ್ಳಿ. ಅದಕ್ಕೆ ಸಾಧ್ಯ ಇದ್ದಷ್ಟು ವಿದ್ಯುತ್ತಿನ ಸಂಪರ್ಕ ಏನು ತಗೋತೀರಿ, ಅದನ್ನು ನಿರ್ದಿಷ್ಟಪಡಿಸಿದ ರೀತಿಯಲ್ಲಿ ತಗೋಬೇಕು. ಅದು ಎಲ್ಲಿ ಜಾಯಿಂಟ್ಗಳನ್ನು ಮಾಡುವಂಥದ್ದು ಅಥವಾ ಅಕ್ರಮವಾಗಿ ಇಲ್ಲೇ ಲೈನ್ ಹೋಗೈತಡಿ, ಕೆಇಬಿ ಲೈನ್ ಅಂತೇಳಿ ಪಕ್ಕಿ ಹಾಕಿ ಅಥವಾ ಹುಕ್ ಹಾಕಿ ಕರೆಂಟ್ ತಗೊಳ್ಳೋಂಥದ್ದು ಮಾಡಕ್ಕೆ ಹೋಗಬೇಡಿ. ಇದರಿಂದ ಏನಾಗ್ತದೆ, ಮಳೆಗಾಲದ ಏನಾಗೋದ್ರಿಂದ ಶಾರ್ಟ್ ಸರ್ಕ್ಯೂಟ್ ಆಗಿ ಅಥವಾ ವಿದ್ಯುತ್ ತಗುಲಿ ಅವಘಡಗಳಾಗುವಂಥದ್ದು ಸಾಧ್ಯ ಇರ್ತದೆ. ಒಂದು ವೇಳೆ ಏನಾದರೂ ತೊಂದರೆ ಆದರೆ 112ಗೆ ಫೋನ್ ಮಾಡಿ. ನಮ್ಮ ಪೊಲೀಸ್ ಸಿಬ್ಬಂದಿ ಇದ್ದರು, ನಮ್ಮವರು ಇಮ್ಮಿಡಿಯೇಟ್ ಏನಂತೆ ಅವಶ್ಯಕತೆ ಏನಿತ್ತೆ ಅದಕ್ಕೆ ಭದ್ರಾಗಿ ಕೆಲಸ ಮಾಡ್ತಾರೆ. ಅಕಸ್ಮಾತ್ ಯಾರೂ ಇರಲಿಲ್ಲ ಅಂದಾಗ 112ಗೆ ಫೋನ್ ಮಾಡಿ, ತಕ್ಷಣಕ್ಕೆ ನಮ್ಮ ಪೊಲೀಸ್ ಸಿಬ್ಬಂದಿ ಬರ್ತಾರೆ. ಫೈರ್ನವ್ರಿಗೆ ಫೋನ್ ಮಾಡಿ, ಅವರು ಬರ್ತಾರೆ. ಕೆಇಬಿ ಅವರು, ಅವರು ನಂಬರ್ ಹೇಳಿದರು, ಅವ್ರಿಗೂ ಫೋನ್ ಮಾಡಿ, ಅವರು ಬರ್ತಾರೆ.
ತಿಳಿಸ್ತಾ, ಈಗ ನಮ್ಮದು ಲಾಸ್ಟ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳೋದಂದ್ರೆ, ಮೇನ್ ಪಟೇಲ್ ಸರ್ಕಲ್. ನಾವು ಲಾಸ್ಟ್ ಟೈಮ್ ಪ್ರತಿ ವರ್ಷನೂ ಪಟೇಲ್ ಸರ್ಕಲ್ ಅಲ್ಲಿ ವೆಹಿಕಲ್ಗಳನ್ನ ಇದು ದಾಂಡೇಲಿ ಬಸ್ ಸ್ಟ್ಯಾಂಡಿಂದನೇ ಡೈವರ್ಟ್ ಮಾಡ್ತಿದ್ವು. ಕೆಲವೊಂದು.